ಇವತ್ತಿನ ದಿನ ನಾನು ಗೋಧಿ ಬಳಸಿ ಗೋಧಿಯಿಂದ ಪಾಯಸ ಮಾಡ್ತಾ ಇದ್ದೀನಿ. ಮೊಳಕೆ ಕಟ್ಟಿರುವಂಥ ಗೋಧಿ ತೊಗೊಂಡಿದ್ದೀನಿ, ಮತ್ತು ಒಂದು ಲೋಟದಷ್ಟು ಹಾಲು, ಸ್ವಲ್ಪ ತುಪ್ಪ ಮತ್ತು ಬೆಲ್ಲ, ಇದು ದ್ರಾಕ್ಷಿ ಮತ್ತು ಗೋಡಂಬಿ. ಇದಿಷ್ಟಿದ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಮತ್ತು ತುಂಬ ಹೆಲ್ತಿಯಾಗಿರುವಂಥ ಗೋಧಿ ಪಾಯಸ ಮಾಡ್ಕೋಬೋದು. ನೋಡಿ, ಇಲ್ಲಿ ಗೋಧಿ ಎಲ್ಲ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ಹೇಳಿ. ಈಗಾಗಲೇ ನಾನು 3 ದಿನದಲ್ಲೇ ಕಟ್ಟಿಟ್ಟಿದ್ದೆ, ಹಾಗಾಗಿ ಈ ರೀತಿ ಬಂದಿದೆ. ಈಗ ಮೊದಲಿಗೆ ಈ ಗೋಧಿನೆಲ್ಲ ಚೆನ್ನಾಗಿ ನಾನು ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಮಿಕ್ಸಿಗೆ ಹಾಕ್ಕೊಂಡು ತುಂಬ ತರ್ತರಿಯಾಗಿ ರುಬ್ಕೋತೀನಿ. ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೋತಾ ಇದ್ದೀನಿ. ಈಗ ನಾನು ಇದನ್ನು ರುಬ್ಕೊಂಡಿರೋದಾಗಿದೆ. ನೋಡಿ, ಈ ರೀತಿಯಾಗಿ ತರ್ತರಿಯಾಗಿ ನಾನು ಇದನ್ನು ರುಬ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರ್ಗೆ ಇದನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕಿನ್ನು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬಂದಿದೆ. ಈಗ ನಾನು ಇದನ್ನು ಬೇಯೋದಕ್ಕೆ ಇಟ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ನಾನು 2ರಿಂದ 3 ವಿಷಲ್ ಹಾಕೋತೀನಿ. ಈಗ ನಾನಿಲ್ಲಿ ಇದನ್ನು 2ರಿಂದ 3 ವಿಷಲ್ ತನಕ ಕೂಗಿಸ್ಕೋತಾ ಇದ್ದೀನಿ. ವಿಷಲ್ ಬಂದಿದೆ, ವಿಷಲ್ ಆರೋದಕ್ಕೆ ಇಟ್ಟಿದ್ದೀನಿ. ಮತ್ತು ಈಗ ಒಂದು ಬಾಣಲಿ ಇಟ್ಕೊಂಡು ಇದಕ್ಕೆ ನಾನು ತುಪ್ಪ ಹಾಕೋತಾ ಇದ್ದೀನಿ. ಇದು 2ರಿಂದ 3 ಚಮಚದಷ್ಟು ಮಾತ್ರ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಅದಕ್ಕೆ ಸೇರಿಸ್ಕೋಬೋದು. ಈಗ ತೊಗೊಂಡಿರುವಂಥ ಗೋಡಂಬಿ ಸೇರಿಸ್ಕೋತಾ ಇದ್ದೀನಿ. ಈಗ ಇದ್ರ ಜೊತೆಗೆ ದ್ರಾಕ್ಷಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಇದೆಲ್ಲ ಆಗಿದೆ, ಹಾಗಾಗಿ ಇದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಬಿಡೋಣ. ಈಗ ಇಲ್ಲಿ ಇದನ್ನೆಲ್ಲ ಹೊರಗಡೆ ನಾನು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ತುಪ್ಪನ ಅದೇ ರೀತಿ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಮತ್ತು ಈಗಾಗಲೇ ನಾನು ಬೇಯಿಸಿಟ್ಕೊಂಡಿದ್ದಂಥ ಗೋಧಿ ಪುಡಿನ ಇದ್ರ ಜೊತೆಗೆ ಇದ್ದೀನಿ. ಇದನ್ನು ನೀವು ವಿಷಲ್ ಹಾಕಿ ಕೂಗಿಸ್ಲೇಬೇಕು ಅಂತೇನಿಲ್ಲ, ತುಂಬ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಆದರೆ ಇದ್ರದ್ದು ರಸ ಎಲ್ಲ ಬಿಡಲಿ ಮತ್ತು ಸ್ವಲ್ಪ ಸಾಫ್ಟಾಗಿ ಬೇಯಲಿ ಅನ್ನೋ ಕಾರಣಕ್ಕೋಸ್ಕರ ನಾನಿಲ್ಲಿ ವಿಷಲ್ ಹಾಕ್ಕೊಂಡಿದ್ದೀನಿ. ನಿಮಗೆ ಅನುಕೂಲ ಆದರೆ ಹಾಗೇನೂ ಕೂಡ ಬೇಯಿಸ್ಕೋಬೋದು. ಮತ್ತು ಈಗ ಕುದೀತಾ ಇದೆ. ಇಂಥ ಟೈಮಲ್ಲಿ ನಾನು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ನೋಡಿ ನೀವು ನಿಮಗೆ ಎಷ್ಟು ಸ್ವೀಟ್ ಬೇಕು ಅಂತ ಅನಿಸುತ್ತೆ ಅಷ್ಟು ನೋಡಿ ನೀವು ಇಲ್ಲಿ ಬಳಸ್ಕೋಬಹುದು. ಇದು ಹೀಗೆ ಸ್ವಲ್ಪ ಹೊತ್ತು ಕುದಿಬೇಕಾಗತ್ತೆ. ಇದು ಹೀಗೆ ಸ್ವಲ್ಪ ಹೊತ್ತು ಕುದಿಬೇಕಾಗತ್ತೆ. ಹಾಗಾಗಿ ಬೆಲ್ಲ ಮತ್ತು ಗೋಧಿ ನುಚ್ಚು ಇವೆರಡನ್ನೇ ಹಾಕಿ ನಾನಿಲ್ಲಿ ಕುದಿಸ್ಕೊತಾ ಇದ್ದೀನಿ. ತುಂಬ ಹೊತ್ತಿಂದ ಕುದೀತಾ ಇದೆ, ನೋಡ್ತಾ ಇರ್ಬೋದು. ಈಗ ಇದಕ್ಕೆ ಹಾಲು ಸೇರಿಸ್ಕೋತೀನಿ. ನೀವು ಇದನ್ನು ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಅವಾಗವಾಗ ಮಾಡ್ಕೊಡ್ತಾ ಇರ್ಬೋದು. ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಹೆಲ್ತಿಯಾಗೂ ಕೂಡ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಅವಾಗವಾಗ ಮಾಡ್ತಾ ಇರ್ಬೋದು. ಮತ್ತು ಮಾಡೋದಕ್ಕೂ ಅಷ್ಟೇ ತುಂಬ ಹೊತ್ತು ಟೈಮ್ ಎಲ್ಲ ತೊಗೊಳ್ಳೋದಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಈಗಾಗಲೇ ಇದು ಗೋಧಿ ತುಂಬ ಚೆನ್ನಾಗಿ ಬೆಂದಿದೆ ಮತ್ತು ಅದಲ್ಲದೆ ಗೋಧಿ ಮತ್ತು ಬೆಲ್ಲ ಇವೆರಡೂ ಕೂಡ ಚೆನ್ನಾಗಿ ಹೊಂದ್ಕೊಂಡಾಗಿದೆ. ತುಂಬ ಹೊತ್ತು ಕುದೀತಾ ಇತ್ತು. ಮತ್ತು ಇದಾದಮೇಲೆ ನಾವಿವಾಗ ಹಾಲು ಹಾಕ್ಕೊಂಡಿದ್ದೀವಿ ಅಲ್ಲ, ಹಾಗಾಗಿ ಇದು ತುಂಬ ಹೊತ್ತು ಇದರಲ್ಲೇ ಕುದಿಯುವಂಥ ಅವಶ್ಯಕತೆ ಏನಿರೋದಿಲ್ಲ. ಬರೀ ಒಂದೇ ಒಂದು ಕುದಿ ಬಂದರೆ ಸಾಕು. ಆವಾಗ ನಾವು ಇದನ್ನು ಆಫ್ ಮಾಡ್ಕೋಬೋದು. ಈಗ ನೋಡಿ ಕುದೀತಾ ಇದೆ ಪಾಯಸ. ನಿಮಗೆ ಇದು ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ಹಸಿ ಕಾಯಿ ತುರಿ ಅಥವಾ ಒಣ ಕೊಬ್ಬರಿ ಇವೆರಡರಲ್ಲಿ ಯಾವುದನ್ನು ಬೇಕಾದರೂ ಸೇರಿಸ್ಕೋಬೋದು. ಆದರೆ ನಾನಿಲ್ಲಿ ಇವೆರಡನ್ನೂ ಕೂಡ ಸೇರಿಸ್ತಾ ಇಲ್ಲ. ಏನಕ್ಕೆ ಅಂದರೆ ಪಾಯಸ ಸ್ವಲ್ಪ ತೆಳು ಇರಲಿ ಅನ್ನೋ ಕಾರಣಕ್ಕೋಸ್ಕರ. ಈಗ ಆಗಿದೆ, ಹಾಗಾಗಿ ನಾನು ಆಫ್ ಮಾಡ್ಕೊಂಡಿದ್ದೀನಿ. ಮತ್ತು ದ್ರಾಕ್ಷಿ ಗೋಡಂಬಿನೂ ಕೂಡ ಇದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ ನಿಮಗೆ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ. ನೋಡಿ, ಕೊನೆಯದಾಗಿ ನಿಮಗೆ ಇದು ಈ ರೀತಿಯಾಗಿ ಬರುತ್ತೆ. ಮಾಡೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಅಷ್ಟೇ ತುಂಬಾ ಹೆಲ್ತಿಯಾಗಿರುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ತಪ್ಪದೆ ಟ್ರೈ ಮಾಡಿ. ನಾನು ಇವತ್ತಿನ ದಿನ ಮಾಡಿರುವಂಥ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ಮರಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.